ನಮಸ್ಕಾರ ವೀಕ್ಷಕರೇ, ಇವತ್ತು ಜಾತ್ಯತೀತ ಜನತಾದಳದ ಹುಕ್ಕೇರಿ ಮತಕ್ಷೇತ್ರ, ಅದು ಒಂದು ಹೈ ವೋಲ್ಟೇಜ್ ಮತಕ್ಷೇತ್ರ. ಹೈ ವೋಲ್ಟೇಜ್ ಮತಕ್ಷೇತ್ರ ಯಾಕಂತ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಅಂದ್ರೆ ಅಲ್ಲಿ ಭಾರತೀಯ ಜನತಾ ಪಕ್ಷದ ಸಚಿವರಾಗದವರು, ಸಚಿವರ ಸುಪುತ್ರ ನಿಂತಾರ, ಅನೇಕ ಬಾರಿ ಶಾಸಕರಾಗ್ಯಾರ. ಅವರು ದಿವಂಗತ ಉಮೇಶ್ ಕತ್ತಿಯವರ ಮಗ ನಿಖಿಲ್ ಕತ್ತಿ ಇವತ್ತು ಭಾರತೀಯ ಜನತಾ ಪಕ್ಷದಿಂದ ಅಖಾಡ ಕೇಳ್ದಾರ. ಅವರ ಎದುರಾಳಿ ಕಾಂಗ್ರೆಸ್ ಪಕ್ಷದಿಂದ ಎ ಬಿ ಪಾಟೀಲ್, ಹೆಸರು ಗೊತ್ತಿರ್ಬೇಕು ನಿಮಗೆ, ಅನೇಕ ಬಾರಿ ಶಾಸಕರು, ಮಂತ್ರಿ ಸಹಿತ ಆಗಿದ್ದಾರೆ, ವಯಸ್ಸು ಆಗೈತಿ, ಆದರೆ ಇನ್ನೂ ಶಾಸಕ ಆಗ್ಬೇಕನ್ನೋ ಆಸೆನೂ ಐತಿ. ಅದು ನೆರವೇರಿಸೋರು ಹುಕ್ಕೇರಿ ಮತದಾರ ಕ್ಷೇತ್ರದವರು. ಈಗ ಈ ಇಬ್ಬರು ಬಲಾಢ್ಯ ವ್ಯಕ್ತಿಗಳ ನಡುವೆ ಕುಮಾರಸ್ವಾಮಿಯ ಜಾತ್ಯತೀತ ಜನತಾದಳದ ಕೆಲವು ಕನಸುಗಳೊಂದಿಗೆ ಅದೇ ಹುಕ್ಕೇರಿ ಕ್ಷೇತ್ರದಲ್ಲಿ ನಲವತ್ತು ವರ್ಷಗಳಿಂದ ಸಕ್ರಿಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ, ಶಿಸ್ತಿನ ಸಿಪಾಯಿಯಾಗಿ ಅನೇಕರ ಶಾಸಕರನ್ನು, ಸಂಸದರನ್ನು ತಯಾರು ಮಾಡಿ ಮಂತ್ರಿಗಳನ್ನು ಮಾಡಿದಂಥ ಬಸವರಾಜ್ ಪಾಟೀಲ್ ಹೆಸರು ಯಾರಿಗೂ ಗೊತ್ತಿಲ್ಲ, ಹುಕ್ಕೇರಿ ಮತದಾರ ಕ್ಷೇತ್ರದವ್ರು ಎಲ್ಲರಿಗೂ ಗೊತ್ತೈತ್ರಿ. ಏನು ಹೆಚ್ಚಿಗೆ ನಾ ಭಾಳ ನಿಮ್ಗೆ ಅವ್ರ ಬಗ್ಗೆ ಹೇಳೋದು ಅವಶ್ಯಕತೆ ಇಲ್ಲ. ಸಾಮಾನ್ಯ ವ್ಯಕ್ತಿ, ಜನ ಸಾಮಾನ್ಯರ ಜೊತೆ ಬೆರೆತಿರುವಂಥ ವ್ಯಕ್ತಿ, ಬಹಳ ಸಹೃದಯ ವಿನಯದಿಂದ ಮಾತನಾಡಿಸುವಂಥ ವ್ಯಕ್ತಿ. ಇವತ್ತು ನೀವು ನೋಡಿದಿರಿ ಬಲಾಢ್ಯ ವ್ಯಕ್ತಿಗಳು ಮಾತಾಡ್ಸೋಕ್ಕಾದ್ರೆ ಸಿಗಂಗಿಲ್ಲ, ಮನ್ಯಾಗಿದ್ರು ಇಲ್ಲಂತಾರ, ಅಲ್ಲಿ ಹೋಗ್ಯಾರ ಇಲ್ಲಿ ಹೋಗ್ಯಾರ ಅಂತಾರ. ಇವರು ಸದಾಕಾಲ ಟ್ವೆಂಟಿ ಫೋರ್ ಇನ್ ಸೆವೆನ್ ಜನಸೇವೆ ಸಲುವಾಗಿ ನಿಂತಾರ. ಅನೇಕ ಬಾರಿ ಮುನ್ಸಿಪಾಲ್ಟಿ ಸದಸ್ಯರಾಗ್ಯಾರ, ಸಕ್ರಿಯ ಕಾರ್ಯಕರ್ತರಾಗಿ ದುಡಿಯಾಕತ್ತಾರ, ಅನೇಕ ಜನರ ಸುಖ ದುಃಖಗಳನ್ನ ವಿಚಾರ ಮಾಡ್ಯಾರ. ಪ್ರತಿಯೊಬ್ಬರ ಕನಸುಗಳನ್ನ ನನಸು ಮಾಡೋ ಸಲುವಾಗಿ ಕುಮಾರಸ್ವಾಮಿಯವರು ಅವರನ್ನು ಕರೆದು ಇವತ್ತು ಹುಕ್ಕೇರಿ ಮತಕ್ಷೇತ್ರದಿಂದ ಬಸವರಾಜ್ ಪಾಟೀಲ್ ಅವರೇ ಜಾತ್ಯತೀತ ಜನತಾದಳದಿಂದ ಟಿಕೆಟ್ ತಗೋರಿ, ನಿಮ್ಮ ಹಿಂದೆ ನಾವದೇವಿ, ನೀವು ಆರಿಸಿ ಬರ್ತೀರಿ, ಹುಕ್ಕೇರಿ ಮತದಾರ ನಿಮ್ಮ ಸಲುವಾಗಿ ಭಾಳ ಪ್ರೀತಿ ವ್ಯಕ್ತಪಡಿಸತ್ತಾರ ಅಂತೇಳಿ ಒಂದು ಗುಪ್ತ ವರದಿ ತರಿಸಿಕೊಂಡು ಹುಕ್ಕೇರಿಗೆ ಬಸವರಾಜ್ ಪಾಟೀಲ್ಗೆ ಟಿಕೆಟ್ ಕೊಟ್ಟಾರ. ಇವತ್ತು ಆ ಬೇ ಬಸವರಾಜ್ ಪಾಟೀಲ್ ನನ್ನ ಸ್ಟುಡಿಯೋಕ್ಕೆ ಆಗಮನ ಮಾಡಿದಾರ. ಹಾಗಾದ್ರೆ ಅವರನ್ನು ಮೊದಲು ಸ್ವಾಗತ ಕೊಡ್ತೀನಿ. ಬಸವರಾಜ್ ಪಾಟೀಲ್ ಅವರು ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದಕ್ಕಾಗಿ ನಮಸ್ಕಾರ.
ನಮಸ್ಕಾರ.
ಬಸವರಾಜ್ ಪಾಟೀಲ್ರೇ, ನಲವತ್ತು ವರ್ಷದ ಸುದೀರ್ಘ ಜೀವನ, ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತ, ಅನೇಕ ದಿನಗಳಿಂದ ಸಮಾಜ ಸೇವೆ ಮಾಡಿದಿರಿ, ಮುನ್ಸಿಪಾಲ್ಟಿ ಸದಸ್ಯರಾಗಿ ಕೆಲಸ ಮಾಡಿದಿರಿ, ಜಾತ್ಯತೀತ ಜನತಾದಳದ ಈ ಹಿಂದಲೇನೂ ಸಹಿತ ನೀವು ಪಕ್ಷದಲ್ಲಿ ಇದ್ದೀರಿ. ಆದರೂ ಏನೋ ಒಂದು ಸಣ್ಣ ವೈಮನಸ್ಸಾಗಲಿ, ರಾಜಕೀಯದಲ್ಲಿ ಒಂದು ಕೆಲವು ಬದಲಾವಣೆಗಳಾಗ್ತಾವೆ, ಜ ರಾಜಕೀಯ ನಿಂತ ನೀರಲ್ಲ, ಹರಿವು ನೀರು. ಹೀಗಾಗಿ ಈಗ ಕುಮಾರಸ್ವಾಮಿ ಭಾಳ ಪ್ರೀತಿಯಿಂದ ನಿಮಗೆ ಟಿಕೆಟ್ ಕೊಟ್ಟಾರ. ಈಗ ಅಲ್ಲಿ ಬಲಾಢ್ಯ ವ್ಯಕ್ತಿಗಳು ಅದಾರ, ಯಾವುದೇ ರೀತಿಯಲ್ಲಿ ನೀವು ಇಬ್ಬರನ್ನು ಸೆಣಸಾಡಿ ನೀವು ಅಲ್ಲಿಂದ ಪಾರಾಗಬೇಕಾಗೈತಿ. ಅನೇಕ ಕನಸುಗಳು ಇಟ್ಕೊಂಡಾರ. ಕುಮಾರಸ್ವಾಮಿ ಉತ್ತರ ಕರ್ನಾಟಕದ ಬಗ್ಗೆ ಅನೇಕ ಕನಸುಗಳನ್ನ ತೊಗೊಂಬಂದು ನಾಲ್ಕುನೂರು ಕೋಟಿ ರೂಪಾಯಿದು ಒಂದು ಇವತ್ತು ಸುವರ್ಣಸೌಧ ಕಟ್ಟಿದಾರ. ಇದೇ ಒಂದು ಸಂಕೇತ. ಹಾಗಾದರೆ ಹುಕ್ಕೇರಿ ಮತದಾರ ಕ್ಷೇತ್ರ ಎಷ್ಟು ಹಳ್ಳಿಗಳಿಗೆ ಅಡ್ಡಾಡಕತ್ತೀರಿ, ಯಾವ ರೀತಿ ನಿಮಗೆ ಸ್ಪಂದಿಸ್ತಾ ಇದ್ದಾರ, ಯಾವ ರೀತಿ ನಿಮಗೆ ಪ್ರತಿಕ್ರಿಯೆ ಕೊಡಕತ್ತಾರ, ಯಾವ ರೀತಿ ನಿಮಗೆ ಪ್ರೀತಿ ವಿಶ್ವಾಸದಿಂದ ಮಾತಾಡಕತ್ತಾರ ಬಸವರಾಜ್ ಪಾಟೀಲ್ ಅವರೇ? ಹುಕ್ಕೇರಿ ಮತದಾರ ಕ್ಷೇತ್ರಕ್ಕೆ ಬೆಳಗಾವಿ ಜನತೆಗೆ ಇವತ್ತು ನೇರ ಸಂದರ್ಶನ ಮುಖಾಂತರ ನಿಮ್ಮ ಬಾಯಿ ನೀವು ಹೇಳಿ.
ನಮಸ್ಕಾರ. ಹುಕ್ಕೇರಿ ಮತಕ್ಷೇತ್ರದ ನನ್ನ ಪ್ರೀತಿಯ ಮತದಾರ ದೇವರುಗಳಿಗೆ, ನಾನು ಕಳೆದ ನಲವತ್ತು ವರ್ಷಗಳಿಂದ ರಾಜಕೀಯದಲ್ಲಿ ಕಾಂಗ್ರೆಸ್ನಿಂದನೇ ಪ್ರಾರಂಭ ಮಾಡಿದ್ದೇನೆ. ಸಕ್ರಿಯವಾಗಿ ಕಾಂಗ್ರೆಸ್ಸಿನ ಒಡನಾಟದಲ್ಲಿ ಅಥವಾ ಕಾಂಗ್ರೆಸ್ನ ಮುಖಂಡರ ಒಡನಾಟದಲ್ಲಿ ಸಾರ್ವಜನಿಕ ಕೆಲಸಗಳನ್ನು ಸಾಕಷ್ಟು ಮಾಡೇನಿ. ದಿವಂಗತ ಮಲ್ಲಾರಗೌಡ ಪಾಟೀಲರು, ದಿವಂಗತ ಶಂಕರಾನಂದ ಸಾಹೇಬರ ಒಡನಾಡಿ ನಾನು. ಅವರ ಒಂದು ಸಹಕಾರದಿಂದ ಇವತ್ತೇನಾದರೂ ಹುಕ್ಕೇರಿ ತಾಲೂಕಿನಲ್ಲಿ ಕೊಟಬಾಗಿ ಏತಿ ನೀರಾವರಿ, ರುಸ್ತುಂಪುರಿ ಏತಿ ನೀರಾವರಿ ಯೋಜನೆಗೆ ಮಂಜೂರಾತಿ ಸಿಕ್ಕರೆ ಆ ಹೋರಾಟದಲ್ಲಿ ನನ್ನದು ಒಂದು ದೊಡ್ಡ ಪಾಲಿದೆ. ಅದೇ ರೀತಿ ಈಗ ಕ್ಷೇತ್ರ ವಿಂಗಡಣೆ ಆಗಿದ್ದರಿಂದ ಸಂಕೇಶ್ವರ ಭಾಗದ ಕೆಲವು ಹಳ್ಳಿಗಳು ಬಂದವ. ಸಂಕೇಶ್ವರ ಭಾಗ ಸಹಿತ ಮಲ್ಲಾರಗೌಡ ಪಾಟೀಲರು ಹಾಗೂ ಶಂಕರಾನಂದ ಸಾಹೇಬರ ಒಂದು ಸಹಕಾರದಿಂದ ಅಲ್ಲಿ ಸಂಕೇಶ್ವರ ಭಾಗದಲ್ಲಿ ಹದಿನೆಂಟು ಕೆರೆಗಳನ್ನು ಕಟ್ಟಿದ ಶ್ರೇಯಸ್ಸು ಅವಾಗಿನ ಕಾಂಗ್ರೆಸ್ ಪಕ್ಷದ ದಿವಂಗತ ಮಲ್ಲಾರಗೌಡ ಪಾಟೀಲ್ ಸಲ್ತದ. ಹುಕ್ಕೇರಿ, ಸಂಕೇಶ್ವರ ಮತ್ತು ಇಪ್ಪತ್ನಾಲ್ಕು ಗ್ರಾಮಗಳ ಬಹು ಇಂಟಿಗ್ರೇಟೆಡ್ ವಾಟರ್ ಸ್ಕೀಮ್ ಅಂತ ಅವಾಗ, ಈಗ ಬಹುಗ್ರಾಮ ಕುಡಿಯುವ ನೀರು ಯೋಜನೆ ಅದು ಮಾಡಿದ್ದು ಅವಾಗಿನ ಕಾಂಗ್ರೆಸ್ ಪಕ್ಷದ ಸಹಕಾರ. ಆದರೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ನಾನು ಟಿಕೆಟ್ ಪ್ರಯತ್ನ ಮಾಡಿದ್ದೆ. ನಾನು ದಿಲ್ಲಿಗೆ ಹೋದಾಗ ಮಾನ್ಯ ವೀರಪ್ಪ ಮೊತ್ಲಿ ಮೊಯ್ಲಿಯವರು ಹೇಳಿದ್ರು, ಒಂದು ದಿವಸ ಲೇ ತಡ ಮಾಡಿದ್ರಂತ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ನನಗೆ ಟಿಕೆಟ್ ಅನೌನ್ಸ್ ಆಗಿತ್ತು. ದಿವಂಗತ ಶಂಕರಾನಂದ ಸಾಹೇಬರು, ದಿವಂಗತ ಶಂಕರರಾವ್ ನಲ್ವಡೆಯವರು ಹಾಗೂ ನಮ್ಮ ಮೊರಬದ ಬಾಡೆ ಸರ್ಕಾರವರು ಎಲ್ಲ, ಬಸವರಾಜ್ ನಿನ್ನ ಟಿಕೆಟ್ ಫೈನಲ್ ಆಗಿದೆ, ಜನರಿಗೆ ಹೋಗಿ ನಾಳೆ ಜನರು ಕೂಡಿಸ್ರಿ, ನಾಮಿನೇಷನ್ ನಾಳೆ ಮಾಡೋರು ತಯಾರಿ ಮಾಡತ್ತೆ ಹೇಳಿದರು.
ಬಾನೇ ಸರ್ಕಾರ
ಅವತ್ತು ದೀಪಾವಳಿ ಹಬ್ಬ, ಬಂದ ಜನತೆಗೆಲ್ಲ ಭೇಟಿಯಾದೆ. ಒಂದು ಎಂಟತ್ತು ಟ್ರಕ್, ಈಗಿನ ಗತಿಗೆ ಟ್ರ್ಯಾಕ್ಸೋದಿಲ್ಲ, ಟ್ರಕ್ಗಳನ್ನು ಕಳಿಸಿ ಜನರಲ್ಲಿ ತರುವ ವ್ಯವಸ್ಥೆನೂ ಮಾಡಿದ್ದೆ. ಆದರೆ ಬೆಳಗ್ಗೆ ಗುಡ್ದ ಯಾವುದೋ ಒಂದು ಕಾರಣಕ್ಕೆ ನನ್ನ ಟಿಕೆಟ್ ಬದಲಾವಣೆಯಾಗಿ ಮಹಾಲಿಂಗಪುರದ ಮುರುಗೇಶ್ ಡಫಳಾಪುರನವ್ರಿಗೆ ಟಿಕೆಟ್ ಹೋಗಿತ್ತು. ಹೀಗಾಗಿ ಯಾವಾಗಲೂ ನಾನು ಟಿಕೆಟಿಂದ ವಂಚಿತಾಗಿದ್ದೆ. ಎಂಬತ್ತೊಂಬತ್ತರಲ್ಲಿ ಏನಾದರೂ ಟಿಕೆಟ್ ನನಗೆ ಸಿಕ್ಕಿದರೆ ಹತ್ತು ಸಾವಿರ ಓಟದಿಂದ ಅವಾಗ ಕೇವಲ ಒಂದು ಲಕ್ಷ ರೂಪಾಯಿ ಖರ್ಚಿನಿಂದ ಆರಿಸಿ ಬರ್ತಿದ್ದೆ. ಆದರೆ ಏನೋ ನನ್ನ ನಶೀಬದಲ್ಲಿ ಇಲ್ಲ, ಹ್ಞೂ
ಅದೃಷ್ಟವಶಾತ್. ಈಗ ನೋಡ್ರಿ ವೀಕ್ಷಕರೇ, ಜಾತಿ ರಾಜಕಾರಣ ಮಾಡಲಾರದಂಥ ಬಸವರಾಜ ಪಾಟ್ ಪಾಟೀಲ್ ಅವರು ಅನ್ನ ಬಸವಣ್ಣನವರ ಅನುಯಾಯಿ. ಅನ್ನ ಬಸವಣ್ಣನವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಂತೆ ನಡೀತಾರ. ಪ್ರತಿಯೊಂದು ಅವರು ನೋಡ್ರಿ ನೀವು ಫೇಸ್ಬುಕ್ಕು ಅವರು ಕಮೆಂಟ್ ಹಾಕ್ತಿರ್ತಾರೆ. ಯಾವಾಗಲೂ ಯಾವುದೇ ದ್ವೇಷ ರಾಜಕಾರಣ ಇಲ್ಲ, ಜಾತ್ಯತೀತ ವ್ಯಕ್ತಿ. ಇಂಥ ಒಂದು ಅದ್ಭುತ ವ್ಯಕ್ತಿ ಹುಕ್ಕೇರಿ ಪುಣ್ಯವಂತ ಮತದಾರ ಕ್ಷೇತ್ರದಲ್ಲಿ ಅವರು ಜಾತ್ಯತೀತ ಜನತಾದಳದಿಂದ ಸ್ಪರ್ಧೆ ಮಾಡ್ಯಾರ. ಜಾತ್ಯತೀತ ಅಂದರೆ ಜಾತಿ ವಾದಿನ ಇಲ್ಲ, ಯಾವುದೇ ಜಾತಿಗೆ ಸಂಪರ್ಕನೂ ಇಲ್ಲ, ಜಾತ್ಯತೀತ ಆ ಪಕ್ಷದಿಂದ ಅವರು ಸ್ಪರ್ಧೆ ಮಾಡಿದಾರ. ಜನ ಯಾವ ರೀತಿ ಬೆಂಬಲ ಮಾಡ್ತೀರಿ ಅದನ್ನು ನೀವು ವಿನಂತಿ ಮುಖಾಂತರ ಹೇಳ್ರಿ ಬಸವರಾಜ್ ಪಾಟೀಲ್ ಅವರೇ. ನಿಮ್ಮ ಮತದಾರ ಕ್ಷೇತ್ರದವರು ಭಾಳ ಸೌಮ್ಯ ಜನ, ಭಾಳ ಬುದ್ಧಿವಂತ ಜನ, ಭಾಳ ಸ್ವಾಭಿಮಾನ ಜನ, ಈ ಎಲ್ಲದಕ್ಕೂ ಮಂತ್ರಿಗಳನ್ನು ಮಾಡಿದಾರ. ಸಂಸತ್ ಸದಸ್ಯರನ್ನಾಗಿ ಸತತವಾಗಿ ಆರಿಸಿ ದೆಹಲಿ ಕಳಿಸಿದಂಥ ನಿಮ್ಮ ಹುಕ್ಕೇರಿ ಮತದಾರ ಕ್ಷೇತ್ರರು ಪುಣ್ಯವಂತರು. ಅವರು ಈ ಸಾರಿ ನಿಮ್ಮ ಕೈ ಹಿಡಿತಾರ ಹೇಳ್ರಿ.
ಇವತ್ತು ನಾನು ಲಿಂಗಾಯತ ಪಂಚಮಸಾಲಿ ಧರ್ಮದಲ್ಲಿ ಹುಟ್ಟಿರ್ಬೋದು, ಆದರೆ ಯಾವುದೇ ಜಾತಿ ಜಾತಿ ಭೇದ ಇನ್ನೂವರೆಗೂ ನಾನು ಮಾಡಿಲ್ಲ. ತಮಗೊತ್ತು, ಕಳೆದ ಸರ್ಕಾರ ಅಲ್ಪಸಂಖ್ಯಾತರ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ರದ್ದು ಮಾಡಿದಾಗ ನಮ್ಮ ಕಾನೂನು ಪಂಡಿತರ ಜೊತೆಗೆ ಪೂಜ್ಯರು ಹಾಗೂ ಇನ್ನಿತರರು ಕೂಡಿ ಚರ್ಚೆ ಮಾಡೋಕ್ಕಿಂತ ಮುಂಚೆಯೇ ಅದನ್ನು ನಾನು ವಿರೋಧ ವ್ಯಕ್ತಪಡಿಸಿ, ಪಂಚಮಸಾಲಿಗಳು ಮತ್ತೊಬ್ಬರ ಕೈಯಲ್ಲಿ ತುತ್ತು ಕಸ್ಕೊಂಡು ನಾವು ತಿನ್ನೋದು ನಮ್ಮ ಅನ್ನ ಬಸವಣ್ಣನಿಗೆ ವಿರೋಧ ಮಾಡಿದಂಗೆ ಆಗ್ತದೆ, ಬೇಡ ಅಂತೇಳಿ ಅಲ್ಪಸಂಖ್ಯಾತರ ಜೊತೆಗೆ ನಾನು ನಿಂತೇನೆ. ಇದೇ ರೀತಿ ಇದು ಒಂದೇ ಕೆಲಸ ಅಲ್ಲ, ಮೊದಲು ಕಮಲೇಶ್ ತಿವಾರಿ ಪ್ರಕರಣದಲ್ಲಿನೂ ನಾನು ಹುಕ್ಕೇರಿಯ ಮುಸಲ್ಮಾನ ಬಾಂಧವರ ಜೊತೆಗೆ ಪ್ರೊಸೆಸ್ದಲ್ಲಿ ಪ್ರೊಸೆಷನ್ದಲ್ಲಿ ಹೋಗಿ ಅವರಿಗೆ ಬೆಂಬಲ ಕೊಟ್ಟಿದ್ದೇನೆ. ನಾನು ಬಹುತೇಕ ನನಗೆ ಭಾಳಷ್ಟು ಮುಸಲ್ಮಾನರು ನೀವು ಗ್ಯಾರಾ ಜಮಾತ್ ಲೀಡರ್ ಅಂತಾರೆ, ಅಧ್ಯಕ್ಷ ಅಂತಾರೆ.
ಅಲ್ಲಿ ಒಂದು ಗ್ಯಾರಾ ಜಮಾತ್ ಇದೆ.
ಹಾಂ, ಜಮಾತ್ ಅದೇ. ಆಮೇಲೆ ಮೊನ್ನೆ ಎ ಬಿ ಪಾಟೀಲರು ಬಲಾಢ್ಯರು, ಇವರು ಬಲಾಢ್ಯರು. ಆದರೆ ಮೊನ್ನೆ ಎ ಬಿ ಪಾಟೀಲರು ಅವರ ಮನೆತನದಿಂದನೂ ನಾನು ಒಡನಾಡಿ, ಇವ್ರ ಮನೆತನದಿಂದನೂ ಒಡನಾಡಿ. ಯಾಕೆಂದರೆ ನಾನು ಪಕ್ಷದಲ್ಲಿ ಒಂದು ಆಟದ ಮೈದಾನ ಅಂತೇಳಿ ರಾಜಕೀಯ ಮಾಡಿದವ ನಾನು, ದ್ವೇಷದ ರಾಜಕಾರಣ ನಾನು ಮಾಡಿಲ್ಲ.
ದ್ವೇಷ
ಆದರೆ ಈಗ ನಾನು ನಾಮಿನೇಷನ್ ತುಂಬಿದ ನಂತರ ನನ್ನ ಜನತೆಗೆ ತಿಳಿಯಪಡಿಸ್ತೇನೆ. ಮೊನ್ನೆ ಎ ಬಿ ಪಾಟೀಲರು ನನ್ನ ಸ್ಕ್ರೂಟ್ನಿಯಲ್ಲಿ ಹಾರಿಸ್ಲಿಕ್ಕೂ ನೋಡಿದರು, ತೆಗೆಸಲಿಕ್ಕೆ ತೀವ್ರ ಒತ್ತಡನೂ ಹಾಕಿದರು. ಅವರ ಅನುಯಾಯಿಗಳಿಂದ ನನಗೆ ಅವಾಚ್ಯ ಶಬ್ದಗಳಲ್ಲಿ ಧಮಕಿನೂ ಬತ್ತು. ಇದು ಮೊನ್ನೆ ಎ ಬಿ ಪಾಟೀಲರು ತಮ್ಮ ಸೋಲನ್ನು ಒಪ್ಕೊಂಡಂಗಾಗಾಯಿತು. ಇನ್ನು ಏನಾದರೂ ಚುನಾವಣೆ ನನಗೆ ಮತ್ತು ಬಿ ಜೆ ಪಿಯವರಿಗೆ.
ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಏನಿಲ್ಲ, ಮೂರನೇ ನಂಬರು.
ಅವರು ಅವರು ಹತಾಶೆಯಾಗಿದ್ದಾರೆ ಈಗ.
ಹ್ಞೂ
ಹತಾಶೆಯಾಗಿ ಕೌಕಿಚಿಗೆ ಬಂದು ಅವ್ರನ್ನ ಬೇದ್ನಿ ಇವ್ರ ಬೇದಿ ಈ ಥರ ಶುರುವಾಗಿದೆ. ಯಾಕಂದರೆ ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತನ ಮೇಲೆ ಧಮಕಿ ಫೋನ್ ಬರ್ಲಿಕ್ಕತ್ತಾವ, ಅವಾಚ್ಯ ಶಬ್ದಗಳು ವಾಪರ್ಸಕತ್ತಾರೆ. ಇದು ಅವರಿಗೆ ಶೋಭೆ ತರೋದಿಲ್ಲ. ಆಮೇಲೆ ಎ ಬಿ ಪಾಟೀಲ್ಗೆ ಚಾಡಿ ಕೇಳೋ ಚಟ ಒಂದು ಭಾಳ ಅದ. ಹಿತ್ತಾಳೆ ಕಿವಿ ಬದಲಾಯಿಸ್ಕೊಂಡ್ರೆ ಅವ್ರಿಗೆ ಮುಂದಿನ ಭವಿಷ್ಯ ಸಹಿತ ಒಳ್ಳೇದಾಕೈತೆ ಅಂಥೇಳಿ ಮಾಡ್ತೇನೆ. ಆಮೇಲೆ ಅದೇ ರೀತಿ ನನ್ನ ಮತದಾರ ಬಂಧುಗಳಲ್ಲಿ ವಿನಂತಿ ಮಾಡ್ಕೋತೇನೆ, ಎರಡು ಆನೆ ನಡುವೆ ನಾನು ಇರುವೆಯಾಗಿ ಬಂದಿದ್ದೇನೆ. ಅವರು ನಮ್ಮ ಭೂಮಿಯನ್ನು ತುಳುಕಲ ಮಾಡಿ ಗಟ್ಟಿ ಮಾಡಿದ್ದಾರೆ. ನಾನು ಇರುವೆಯಾಗಿ ನಿಮ್ಮ ಭೂಮಿ ಮಿದುವು ಮಾಡ್ತೀನಿ, ನಿಮ್ಮ ಭವಿಷ್ಯ ಉಜ್ವಲ ಮಾಡ್ತೀನಿ. ಈ ನಿಮ್ಮ ಈ ಸಂದರ್ಶನದ ಮುಖಾಂತರ ನಿಮ್ಗೆ ಹೇಳ್ತೇನೆ, ನಾನು ಒಂದೇ ಒಂದು ದುಡ್ಡು ಭ್ರಷ್ಟಾಚಾರ ಮಾಡದೆ ನಿಮ್ಮ ಸೇವೆ ಮಾಡ್ತೇನೆ. ಕೇವಲ ಸರ್ಕಾರದಿಂದ ನಿಮ್ಮ ಆಶೀರ್ವಾದದಿಂದ ನಾನು ಏನಾದರೂ ಆಯ್ಕೆ ಆದರೆ ಸರ್ಕಾರದಿಂದ ಬರುವಂಥ ಸೌಲಭ್ಯ ಬಿಟ್ಟು ಒಂದೇ ಒಂದು ನಯಾ ಪೈಸೆಯನ್ನು ಲಂಚದ ರೂಪದಲ್ಲಿ ನಾನು ಪಡೆಯೋದಿಲ್ಲ ಅಂಥೇಳಿ ನಿಮ್ಮಲ್ಲಿ ವಿನಂತಿಸಿಕೊಂಡು ನನ್ನನ್ನು ಬೆಂಬಲಿಸ್ರಿ ಅಂತೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊತೇನೆ.
ನೋಡಿ ವೀಕ್ಷಕರೇ, ಜಾತ್ಯತೀತ ಜನತಾದಳದ ಒಂದು ಬಲಾಢ್ಯ ವ್ಯಕ್ತಿನೇ. ಹಣ ತೋಳುಬಲ ಇಲ್ಲದಿದ್ದರೂ ಜನ ಮತದಾರನ ಹತ್ತಿರ ಇದ್ದಾರಂತಾರ ಬಸವರಾಜ ಪಾಟೀಲ್ ಅವರು. ಇಲ್ಲಿ ತಂದ ಜನ ಅಲ್ಲ, ಬಂದ ಜನ ಅದಾರಂತ.
ಇಷ್ಟೊಂದು ಅನನ್ಯ ಸಂಬಂಧ ಎಲ್ಲ ಸಮುದಾಯದವ್ರ ಜೊತೆ ಬಸವರಾಜ್ ಪಾಟೀಲ್ ಅವರು ಇಟ್ಕೊಂಡಂದಾರ ಅಂದಮೇಲೆ ಇನ್ನು ಹುಕ್ಕೇರಿ ಮತದಾರ ಕ್ಷೇತ್ರದವರು ಏನು ನಿರ್ಣಯ ತಗೋತೀರಿ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಸಹನಶೀಲತೆ, ಒಂದು ಸಾದಾ ಸೀದಾ ವ್ಯಕ್ತಿ, ಸಜ್ಜನಿಕೆ ವ್ಯಕ್ತಿ, ಯಾವ ಆಯ್ಕೆ ಪ್ರಜಾಪ್ರಭುತ್ವದಲ್ಲಿ ನೀವು ಯಾವ ಆಯ್ಕೆ ಮಾಡ್ಕೋತೀರಿ ಆ ಅಸ್ತ್ರ ನಿಮ್ಮಲ್ಲೇ ಐತಿ. ಬಸವರಾಜ್ ಪಾಟೀಲ್ ಅವರು ನಾವು ನಲವತ್ತು ವರ್ಷದಿಂದ ನಾವು ನೋಡ್ಕೋತ ಬಂದೀವಿ, ಅವರೊಂದು ಸರಳ ರಾಜಕಾರಣಿ, ಸರಳ ಜೀವಿ. ಹಾಗಾದ್ರೆ ಹುಕ್ಕೇರಿ ಮತದಾರ ಕ್ಷೇತ್ರದವರು ಬಲಾಢ್ಯ ವ್ಯಕ್ತಿಗಳನ್ನ ಬೆಂಬಲಿಸ್ತೀರೋ, ಸಾಮಾನ್ಯ ವ್ಯಕ್ತಿಯಾದಂಥ ಬಸವರಾಜ್ ಪಾಟೀಲ್ರನ್ನ ಬೆಂಬಲಿಸ್ತೀರೋ? ಅವರು ಜಾತ್ಯತೀತ ಜನತಾದಳದಿಂದಿದ್ದಾರೆ. ಇಲ್ಲಿ ಹಣಬಲವಿಲ್ಲ, ತೋಳಬಲವಿಲ್ಲ, ಅಲ್ಲಿ ಹಣಬಲ ತೋಳಬಲ ಐತಿ. ಯಾವ ರೀತಿ ಆಯ್ಕೆ ನಿಮ್ಮದು ನಿರ್ಣಾಯಕ. ಹತ್ತನೇ ತಾರೀಕು ಸಾಯಂಕಾಲ ಆರು ಗಂಟೆವರೆಗೆ ಮತಪೆಟ್ಟಿಗೆಯಲ್ಲಿ ಗುರುತಾಕೈತಿ. ಹದಿಮೂರರಂದು ಫಲಿತಾಂಶ. ಕೊನೆಯದಾಗಿ ಮತ್ತೊಮ್ಮೆ ವಿನಂತಿ ಮಾಡಿಕೊಡ್ರಿ ನಿಮ್ಮ ಹುಕ್ಕೇರಿ ಮತದಾರ ಕ್ಷೇತ್ರದವರಿಗೆ ಬಸವರಾಜ್ ಪಾಟೀಲ್.
ಮಾನ್ಯ ಕುಮಾರಣ್ಣನವರು ಕಳೆದ ಬಾರಿ ಮು ಮುಖ್ಯಮಂತ್ರಿ ಇದ್ದಾಗ ಹುಕ್ಕೇರಿ ತಾಲೂಕಿನ ಸುಮಾರು ಇಪ್ಪತ್ತಾರು ಸಾವಿರಕ್ಕಿಂತ ಹೆಚ್ಚು ರೈತರ ಸಾಲಗಳ ಮನ್ನಾ ಆಗ್ಯಾವ. ಈಗ ಇವರು ವರ್ಷಕ್ಕೆ ಎರಡೆರಡು ಸಾವಿರದಂಗೆ ಮೂ ಆರು ಸಾವಿರ ರೂಪಾಯಿ ಈ ಬಿ ಜೆ ಪಿ ಸರ್ಕಾರದವರು ನಾವು ರದ್ದು ಮಾಡಿದೇವೆ ಅಂತ ಹೇಳ್ತಾರೆ. ವರ್ಷಕ್ಕೆ ಆರು ಸಾವಿರ, ಹತ್ತು ವರ್ಷ ಆದ್ರೂ ಅರವತ್ತು ಸಾವಿರ ಆಗೋದಿಲ್ಲ. ಆದರೆ ಇವರು ಒಮ್ಮೆಲೆ ಕುಮಾರಣ್ಣನವರು ಎರಡು ಲಕ್ಷವರೆಗೆ ಸಾಲ ಮನ್ನಾ ಮಾಡಿದ್ದಾರೆ. ಆಮೇಲೆ ಕನ್ನಡಕ್ಕಾಗಿ ಯಾರಾದರೂ ಒಬ್ಬ ರಾಜಕಾರಣಿ ಹೋರಾಡ್ತಾ ಇದ್ದರೆ ರಾಜಕೀಯ ಬಿಟ್ಟು ಅದು ಕುಮಾರಣ್ಣ ಒಬ್ಬರೇ. ಕಾಂಗ್ರೆಸ್ನವರಾಗಲಿ ಬಿ ಜೆ ಪಿಯವರಾಗಲಿ ಭಾಷಾ ಜಗಳ ಆದಾಗ ಬೆಳಗಾವಿಯಲ್ಲಿ ಮರಾಠಿಗರೊಂದಿಗೆ ಒಳ ಒಪ್ಪಂದ ಮಾಡ್ಕೋತಾರೆ. ಅದನ್ನು ನೇರವಾಗಿ ಖಂಡಿಸೋರು ಯಾರಾದರೂ ರಾಜಕಾರಣಿ ಇದ್ದರೆ ಕುಮಾರಣ್ಣ. ಕುಮಾರಣ್ಣನವರು ಮುಖ್ಯಮಂತ್ರಿ ಇದ್ದಾಗ ಹುಕ್ಕೇರಿಗೆ ಇಸ್ರೇಲಿ ಮಾದರಿ ನೀರಾವರಿಯನ್ನು ಮಂಜೂರು ಕೊಟ್ಟು ಮಾಡಿಕೊಟ್ಟು ಅದು ಈಗ ಪ್ರಾರಂಭ ಆಗಿದೆ. ಪೂರ್ತಿ ಸರ್ಕಾರಿ ಸಬ್ಸಿಡಿ ಹಣದಿಂದ ಮಂಜೂರಾಗಿದೆ, ಹಣ ಬಿಡುಗಡೆ ಆಗದೆ ಬಿಡುಗಡೆ ಆಗಿದೆ. ಅದು ಅದನ್ನು ತರೋಕೆ ಸ್ವಲ್ಪ ಟೆಕ್ನಿಕಲ್ ಇದಿದೆ. ನಮ್ಮ ಸುಮಾರು ಒಂದು ಸಾವಿರಕ್ಕಿಂತಲೂ ಹೆಚ್ಚು ಹದಿನೈದು ನೂರು ಎಕರೆ ನೀರಾವರಿಯನ್ನು ಇಸ್ರೇಲಿ ಮಾದರಿಯಿಂದ ಮಾಡಿದ್ದಾರೆ ಕುಮಾರಣ್ಣನವರ ಒಂದು ಸದಿಚ್ಛೆಯಿಂದ. ಅದಕ್ಕೆ ಹುಕ್ಕೇರಿ ಮತದಾರರಲ್ಲಿ ತಮ್ಮಲ್ಲಿ ಇನ್ನೊಮ್ಮೆ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ರೈತರ ಪರವಾಗಿ, ಬಡವರ ಪರವಾಗಿ ಅವ್ರು ಕೊಟ್ಟಂಥ ಪಂಚರತ್ನ ಯೋಜನೆಗಳ ನೋಡಿಕೊಂಡು ಹೋದರೆ ಬಡವರ ಜೀವನ ಉದ್ಧಾರ ಆಗ್ತದೆ, ಬಾಳ ಬಾಳು ಬೆಳಕಾಗ್ತದೆ. ಸ್ವಸಹಾಯ ಸಂಘದ ಪ್ರತಿಯೊಬ್ಬರ ಮಹಿಳೆ ಎಷ್ಟೇ ಸಾಲಿದ್ರೂ ಅದನ್ನು ನಾನು ಸೂಟ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ರೈತರಿಗೆ ಸತತವಾಗಿ ವಿದ್ಯುತ್ ಸಿಗುವಾಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ವೃದ್ಧಾಪ್ಯ ವೇತನ ಐದು ಸಾವಿರವರೆಗೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅವರು ಮಾ ಆಡಿದಂತೆ ನಡೆಯೋರ ಕುಮಾರಣ್ಣ. ಅದಕ್ಕೆ ದಯಮಾಡಿ ಕುಮಾರಣ್ಣನವರನ್ನ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಕಾಣುವ ಭಾಗ್ಯ ಕರ್ನಾಟಕಕ್ಕೆ ಬರಲಿ, ನಮ್ಮ ನಿಮ್ಮ ಬಾಳು ಬೆಳಕಾಗಲಿ ಅಂತ ಕೇಳಿಕೊಂಡು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ನಾನು ಬಸವರಾಜ್ ಪಾಟೀಲ, ಒಬ್ಬ ಸಾಮಾನ್ಯ ರೈತ. ನಾನು ಎರಡೂವರೆ ಮೂರು ಎಕರೆದ ಜಮೀನು ಮಾಲಕಗಾರ. ನಾನು ಬಡವ, ಅದಕ್ಕೆ ನನಗೆ ಒಬ್ಬ ಬಡವನೂ ಇಲ್ಲಿ ರಾಜಕೀಯದಲ್ಲಿ ಬರಬೇಕು, ಈ ಶ್ರೀಮಂತಿಕೆಯ ರಾಜಕಾರಣವನ್ನು ಕೊನೆ ಹಾಡೋಣ ಅಂತೇಳಿ ನೀವು ನನ್ನನ್ನು ಬೆಂಬಲಿಸ್ರಿ ಅಂತೇಳಿ ಕೇಳಿಕೊಂಡು ನಿಮ್ಮಲ್ಲಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೋತೇನೆ.
ನೋಡಿ ವೀಕ್ಷಕರೇ, ಆಯ್ಕೆ ನಿಮ್ಮದು.
ವಿಧಾನಸಭಾ ಕಳಿಸೋದು ಶಕ್ತಿನೂ ನಿಮ್ಮಲ್ಲಿ ಐತಿ. ಇಂಥ ವ್ಯಕ್ತಿ ಇವತ್ತು ನಿಮ್ಮ ಮುಂದೆ ವಿನಂತಿ ಮುಖಾಂತರ ಕೇಳ್ಕೊಂಡಿದ್ದಾರೆ. ಈ ಸಂದರ್ಶನ ಇವತ್ತು ಇಲ್ಲಿಗೆ ಕೊನೆಗೊಳಿಸ್ತೀನಿ. ಮತ್ತು ಬೇರೆ ಸುದ್ದಿಯೊಂದಿಗೆ, ಖಡಕ್ ಜವಾರಿ ಸುದ್ದಿಯೊಂದಿಗೆ ಮತ್ತೊಂದು ಸಂದರ್ಶನದೊಂದಿಗೆ ಬರ್ತೀನಿ. ಹಾಗಾದರೆ ಕೊನೆಗೊಳಿಸ್ತೀನಿ. ಬಸವರಾಜ್ ಪಾಟೀಲ್ ಅವರೇ, ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕಾಗಿ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.